ಜಮಖಂಡಿ ನಗರದ ತಾಲೂಕು ಆಡಳಿತದ ಸಹಯೋಗದಿಂದ ಹುಬ್ಬಳ್ಳಿಯ ಕೆಎಲ್ಇ ಸಂಸ್ಥೆಯ ವತಿಯಿಂದ ನಗರದ ಸಮಗ್ರ ಅಭಿವೃದ್ಧಿಯ ಮಾದರಿ ತಯಾರಿಸಿದ ನೀಲನಕ್ಷೆಗಳ ಸಮೇತ ಮಾಹಿತಿಯನ್ನ ಆಲಿಸಿದ ಶಾಸಕ ಜಗದೀಶ್ ಗುಡಗುಂಟಿ. ನಗರದ ತಾಲೂಕು ಆಡಳಿತದ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಕೆಎಲ್ಇ ರ್ಕೆಟೆಗ್ ಮೂವತ್ತ ಆರು ವಿದ್ಯಾರ್ಥಿಗಳು ಕಳೆದ ಆರು ತಿಂಗಳಿಂದ ನಗರವನ್ನು ಸಂಚರಿಸಿ ಪರಿಶೀಲನೆ ಮಾಡಿ ಜನರ ತೊಂದರೆಯನ್ನ ಆಲಿಸಿ ನಗರದಲ್ಲಿನ ಹಸಿರು ಮತ್ತು ನೀರಿನ ಮೂಲಗಳ ಬಗ್ಗೆ, ಕಟ್ಟಡಗಳ ವಯಸ್ಸಿನ ಆಧಾರದ ಮೇಲೆ ವಿಂಗಡಣೆ, ಕಟ್ಟಡಗಳ ಉಪಯೋಗದ ಮೇಲೆ ವಿಂಗಡಣೆ, ಕಟ್ಟಡಗಳ ಸ್ಥಿತಿಗತಿಗಳ ಬಗ್ಗೆ, ರಸ್ತೆ ಒಳಚರಂಡಿ ಅಭಿವೃದ್ಧಿ ನಿಟ್ಟಿನಲ್ಲಿ ಒಟ್ಟು ಇಪ್ಪತ್ತ ಒಂದು ನೀಲನಕ್ಷೆ ಸಹಿತ ಮುಂದಿನ ಇಪ್ಪತ್ತ ಐದು ವರ್ಷಗಳ ಗಮನದಲ್ಲಿ ಇಟ್ಟುಕೊಂಡು ಮಾಸ್ಟರ್ ಪ್ಲಾನ್ ರಚಿಸಿ ಅನೇಕ ತಂತ್ರಜ್ಞಾನ ಬಳಸಿಕೊಂಡು ಎಲ್ಲಾ ನಿಟ್ಟಿನಲ್ಲಿ ಅಭಿವೃದ್ಧಿಯ ಚಿತ್ರಣವನ್ನ ನೀಡಿದ್ದಾರೆ ಎಂದರು.
ನಾವು ಹಂಗ ವಿಚಾರ ಮಾಡಿದ್ರೆ ಗೊತ್ತಾಗಲ್ಲ. ಮ್ಯಾಪ್ನಾಗ ನಮ್ಗೆ ಎಲ್ಲಾ ಸಿಟಿನೂ ಎಟ್ ಎ ಗ್ಲಾನ್ಸ್ ನಾವು ಒಮ್ಮೆ ಕಾಣಕತ್ತದ. ಈಗ ಇಲ್ಲಿ ಏನ್ ಮಾಡ್ಬೋದು ಅಂತ ಒಂದು ವಿಚಾರ ಮಾಡಾಕ ಒಂದು ಅವಕಾಶ ಐತಿ.
ವಿದ್ಯಾರ್ಥಿಗಳು ಇದನ್ನ ಕೇವಲ ಚಟುವಟಿಕೆ ಅಂತ ಭಾವಿಸದೆ ತಾವೇ ಅಭಿವೃದ್ಧಿ ನಿಟ್ಟಿನಲ್ಲಿ ಏನು ಮಾಡಬಹುದಿತ್ತು ಅಂತ ಪೂರ್ತಿ ಪರಿಶ್ರಮದಿಂದ ಕೆಲಸ ಮಾಡಿ ನಗರದ ಅಭಿವೃದ್ಧಿ ಗಮನದಲ್ಲಿ ಇಟ್ಟುಕೊಂಡು ನಿರ್ವಹಿಸಿರುವ ಅವರ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಈಗ ಸಡನ್ಲಿ ನಮಗೆ ಗೊತ್ತಾತ ಈಗ ಎಲ್ಲೆಲ್ಲಿ ವಾಟರ್ ವಾಟರ್ ಏನೈತಪ್ಪ ಸ್ಥಿತಿ, ವಾಟರ್ ಬಾಡೀಸ್ ಏನದಾವ, ಎಷ್ಟು ಪರ್ಸೆಂಟೇಜ್ ಐತಿ, ಇದರ ಎನಿ ಒಂದು ವಿಜುವಲೈಸ್ ಮಾಡಾಕ ನಮ್ಗೆ ಅವಕಾಶ ಐತಿ.
ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ನಗರಸಭೆ ಪೌರಾಯುಕ್ತೆ ಲಕ್ಷಿ ಅಷ್ಟಗಿ, ಅಜಯ್ ಕಡಪಟ್ಟಿ, ನಾಗಪ್ಪ ಸನದಿ, ಗಣೇಶ ಸಿರಿಗಣ್ಣವರ್, ಎಲ್ಲ ವಿಭಾಗದ ಅಧಿಕಾರಿಗಳು ಸಹಿತ ಕೆಎಲ್ಇ ಸಂಸ್ಥೆಯ ಪ್ರಾಚಾರ್ಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇಲ್ಲಿ ನೋಡಿ, ನನಗೆ ಇಲ್ಲೊಂದು ವಾಟರ್ ಬಾಡಿ ಐತಿ, ಇಲ್ಲೊಂದು ವಾಟರ್ ಬಾಡಿ ಐತಿ, ಇಲ್ಲೊಂದು ವಾಟರ್ ಬಾಡಿ ಐತಿ. ಇವೆಲ್ಲ ಬ್ಲೂ ನೋಡಿದ್ರೆ ನನಗೆ ಈ ಡಾಕ್ಯುಮೆಂಟೇಶನ್ ಅಂದ್ರೆ ಮಹತ್ವ ಹೇಳತ್ತೇನೆ ಮೊದಲು ಸಿಟಿ ಏನೇನ್ ಐತೆ ಅನ್ನೋದು ತಿಳ್ಕೊಳ್ಳೋದು ಅದು ಅತಿ ಅವಶ್ಯ. ಅದು ಇಟ್ಕೊಂಡು ನಾವ್ ಏನ್ ಮಾಡ್ಬೋದು ಅನ್ನೋಕೆ.
ಅಂತ ಕೇಳಿದೆ. ಈಗ ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಹಳೆ ಬಿಲ್ಡಿಂಗ್ ನೂರು ವರ್ಷದ ಮ್ಯಾಗಿನ ಬಿಲ್ಡಿಂಗ್ ಎಷ್ಟು, ಅದು ಶಿಥಿಲಾವಸ್ಥೆಯಲ್ಲಿ ಇರುವಂಥ ಬಿಲ್ಡಿಂಗ್ ಎಷ್ಟು, ಅವೆಲ್ಲ ಡಿವಾಲ್ ಡಿಮಾಲಿಷ್ ಮಾಡಿ ಅಲ್ಲಿ ಯಾವ ಕಟ್ಟಡಗಳನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಇನ್ಮ್ಯಾಗ ಮಾಡರ್ನ್ ಮಾಡ್ಬೇಕಾತಂದ್ರೆ ಅಲ್ಲಿ ಕೂಡ ಅಶುದ್ಧ ಹವೆ ಕೂಡ ಅಳಗಾಡಬೇಕು, ಇಲ್ಲಿಂದ ಆ ಕಡೆ ಸರಿಬೇಕು, ಅಲ್ಲಿ ಉದ್ಯಾನಗಳು ಬೇಕು, ವಾಟರ್ ಬಾಡೀಸ್ಗಳು ಬೇಕು. ಅದಕ್ಕೆ ಇನ್ನೂ ಹಂಗೆ ನೋಡಿದ್ರೆ ಅವ್ನು ಈ ಏರಿಯಾ ನೋಡಿದ್ರೆ ಬ ಓನ್ಲಿ ಎರಡು ಮೂರು ವಾಟರ್ ಬಾಡೀಸ್ ಇದಾವೆ, ಭಾಳ ಕಡಿಮೆ ಇದು. ಆ ಶ್ರೀಲಂಕಾ ಕಡೆ ಅದೆಲ್ಲ ಹೋಗಿದ್ದೆ, ಪ್ರತಿಯೊಂದು ಒಂದು ಕಿಲೋಮೀಟರ್ಗೆ ಒಂದು ವಾಟರ್ ಬಾಡಿ ಎಷ್ಟು ಚಂದ ಅದಲ್ಲಿ. ಆದ್ರೆ ಇಷ್ಟೇ ಅಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇರೋದ್ರಿಂದ ಜರ್ಮಿನೇಷನ್ ಕಡಿಮೆ ಇದೆ. ಅಲ್ಲಿ ನೈಂಟಿ ಪರ್ಸೆಂಟ್ ಮಟ್ಟ ಹ್ಯುಮಿಡಿಟಿ ಇದೆ, ಅದು ಕೂಡ ತಾರಕವಲ್ಲ. ಅದಕ್ಕೆ ನಮ್ದು ಮಾತ್ರ ಬಹಳಷ್ಟು ಒಳ್ಳೆಯ ವಾತಾವರಣ ಇದೆ. ಆದರೆ ನಾವು ಈ ಪ್ರದೇಶವನ್ನು ನಿರ್ಮಾಣ ಮಾಡ್ಕೊಳ್ಬೇಕಾಗಿತ್ತು. ನಮ್ಗೆ ಎಲ್ಲ ಸೌಲಭ್ಯ ಇದೆ. ಅದಕ್ಕೆ ನಮಗೇನು ತಾಪಮಾನ ಬೇಕು, ತಾಪಮಾನ ಇದೆ, ಶುದ್ಧ ಹವೆ ಬರ್ಲಿಕ್ಕೆ ಕೂಡ ಸಾಧ್ಯ ಇದೆ. ಮಗ್ಗಲಲ್ಲಿ ಎರಡು ಹಳಿ ಹಳಿಗಳು ಹರಿದು ಹೋಗಿದಾವು ಮತ್ತು ತಂತ್ರಜ್ಞಾನ ವಿಜ್ಞಾನ ಇವು ಉಳ್ಕೊ ಅಳವಡಿಸ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಕೆ ಎಲ್ ಇ ಸೊಸೈಟಿ ಮತ್ತು ಮತ್ತೆ ಒಂದು ಒಂದಷ್ಟು ಕೇಸ ಸೊಸೈಟಿ ಅಲ್ಲಿರುವಂಥ ಎಲ್ಲರೂ ಪ್ರೊಫೆಸರ್ಸು, ಲೆಕ್ಚರರ್ಸು, ಇಂಜಿನಿಯರ್ಸು ಇವೆಲ್ಲ ಕೂಡ ಅವರೆಲ್ಲರೂ ಬಂದಿದ್ದಾರೆ. ಅವರು ಕೂಡ ನಾವು ಅಭ್ಯಾಸ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ನಾವು ಭಾಳ ಪ್ರೋತ್ಸಾಹ ಕೊಟ್ಟೆವು. ತಹಸೀಲ್ದಾರ್ ಆಗಲಿ, ಮಾನ್ಯ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆಗಲಿ, ಮತ್ತು ಇನ್ನಿತರ ನಗರಾಭಿವೃದ್ಧಿ ಆಗಲಿ, ಆಯುಕ್ತರಾಗಲಿ ಇದಕ್ಕೆ ಭಾಳ ಸ್ಕೋಪ್ ಕೊಟ್ಟರು, ಸಪೋರ್ಟ್ ಮಾಡಿದರು. ಅದರ ತಕ್ಕಂತೆ ಭಾಳ ಅಭ್ಯಾಸ ಮಾಡ್ಕೊಂಡು ಆರು ತಿಂಗಳಾಯಿತು ಮಾಡಿಲ್ಲ ಪ್ರಯತ್ನ ಇದೆ, ಅದಕ್ಕೆ ಮಾಡ್ಕೊಂಡ್ಬಂದರು. ಅದಕ್ಕೆ ನಾವೆಲ್ಲರೂ ಕೂಡಿ ಇವತ್ತು ನಾವು ಇದು ಅವ್ರ ವಿಚಾರಗಳನ್ನು ಮಾಡಿದಂಥ ಅಭ್ಯಾಸವನ್ನು ಮುಂದೆ ಮಾಡಬೇಕಾದನ್ನು ನಾವು ಪ್ರಮುಖರು ಕೇಳಿಕೊಂಡು ಅದು ಮುಂದಿನ ನಿರ್ಮಾಣದಲ್ಲಿ ಯಾವ ಥರ ಅದನ್ನು ಪ್ರಾಕ್ಟಿಕಲ್ ಆಗಿ ತರಬೇಕು ಅನ್ನೋದು ಕೂಡ ಆ ಜವಾಬ್ದಾರಿ ಈ ಒಂದು ಸಮಾಜದ್ದಾಗಿದೆ, ಸರ್ಕಾರದ್ದಾಗಿದೆ ಮತ್ತು ಪ್ರಮುಖರದ್ದು ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಅಭ್ಯಾಸ ಪ್ರಾರಂಭ ಆಗಿದೆ.